ಡಾಕ್ಟರ್ ವಿಷ್ಣು ಮಹಾರಾಜ್ಗೆ, ಡಾಕ್ಟರ್ ವಿಷ್ಣು ಮಹಾರಾಜ್ಗೆ, ಡಾಕ್ಟರ್ ವಿಷ್ಣು ಮಹಾರಾಜ್ಗೆ.
ಅಜಯ್, ಹಿಂದೆ ಬರೋ.
ಈ ಕಡೆ, ಈ ಕಡೆ. ಆ. ಆ.
ಮಲ್ಲಿಕರಾಯಕ್ಕೆ.
ಕಾರ್ಯಕ್ರಮ ಇನ್ನೊಂದೈತೆ ದೊಡ್ಡದು, ಅದು ಕಾರ್ಯಕ್ರಮ ಬೇರೆ. ಸದ್ಯಕ್ಕೆ.
ಬೋರೋ ಬೋರೋ, ಮುಂದೆ ಬೋರೋ. ಓಕೆ, ಬರೋ. ಹಂಗೆ ಹೋಗೋಣ.
Road, Banashankari second stage.
ನಮಸ್ತೆ ಸ್ನೇಹಿತರೇ, ಮಾಧ್ಯಮ ಮಿತ್ರರಿಗೆ ಮೊದಲು ನಮಸ್ಕಾರ. ಇವತ್ತು ಕೆ ಆರ್ ವೃತ್ತದಲ್ಲಿ ನಾವು ಪ್ರತಿ ವರ್ಷ ಆ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಯಾವತ್ತೂ ಇಲ್ಲೇ ವತಿಯಿಂದ ಇಲ್ಲಿ ಯಾವತ್ತೂ ಪ್ರತಿ ವರ್ಷ ಮಾಡ್ತಾರೆ. ನಾನು ಇವ್ರು ಕರೆದಿದ ತಕ್ಷಣ ನಾನು ಓಡ್ ಬರ್ತೀನಿ. ನನ್ಗೇನಂದ್ರೆ ನಾನು ಏನಾಗೂ ಬರಲ್ಲ, ಒಬ್ಬ ಅಭಿಮಾನಿಯಾಗಿ ಬರ್ತೀನಿ ಇಲ್ಲಿ. ಯಾಕಂದ್ರೆ ನಾನೂನು ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅಭಿಮಾನಿ ಅಭಿಮಾನಿ ನಾನು. ಹಂಗಾಗಿ ನನ್ಗೆ ವಿಷ್ಣುವರ್ಧನ್ ಆ ಅಭಿಮಾನಿಯಾಗಿ ಸಣ್ಣ ವಯಸ್ಸಿಂದ ನಾನು ವಿಷ್ಣುವರ್ಧನ್ ಸರ್ ಅಭಿಮಾನಿ ನಾನು. ಇವತ್ತು ಏನ್ ಸಂತೋಷ ಅಂದ್ರೆ, ಎಷ್ಟು ವರ್ಷಗಳಿಂದ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀವಿ ನಾವು. ಅದಕ್ಕೆ ಈ ಸಾರಿ ನಮ್ಮ ಕನ್ನಡ ಸಿದ್ದರಾಮಯ್ಯ ಅವರು ಅಂತಾನೆ ಹೇಳ್ತೀವಿ ನಾವು. ಯಾಕಂದ್ರೆ ಕನ್ನಡ ಅಂದ್ರೆ ಸಿದ್ದರಾಮಯ್ಯ ಅವರೇ. ಈ ಸಾರಿ ಆ, ನಮ್ಮ ವಿಷ್ಣುವರ್ಧನ್ ಸರ್ಗೆ ಕ- ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿನ ಕೊಟ್ಟಿದ್ದಾರೆ. ಅವ್ರಿಗೆ ಮೊದಲು ನಾವು ಧನ್ಯವಾದಗಳು ಹೇಳ್ತೀವಿ. ಯಾಕಂದ್ರೆ ಇದು ಎಷ್ಟು ವರ್ಷಗಳಿಂದ ಹೋರಾಟ, ನಾವು ಹೋರಾಟಗಳು ಮಾಡ್ಕೊಂಡೇ ಬಂದಿದೀವಿ, ಅವ್ರಿಗೆ ಏನೂ ಸಿಕ್ಲಿಲ್ಲ. ಈ ಸಾರಿ ಇದೊಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು ನಮ್ಮ ಅಭಿಮಾನಿಗಳಿಗೆ.
ಆ ಈ ಸಾರಿ ಅವ್ರದ್ದು ವಿಷ್ಣು ಸರ್ದು ಇನ್ನೊಂದು ವಿಶೇಷ ಅಂದ್ರೆ ಎಪ್ಪತ್ತೈದನೇ ವರ್ಷದ ಹುಟ್ಟು ಹಬ್ಬನೂ ಹೌದು. ಹಂಗಾಗಿ ಈ ಸಾರಿ ನಾವು ಎಲ್ಲ ಸಂತೋಷವಾಗಿ ನಾವು ಕಾರ್ಯಕ್ರಮಗಳ ಭಾಗವಹಿಸ್ತಾ ಇದೀವಿ. ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳಿದೆ, ಅಲ್ಲೂ ಹೋಗಿ ಭಾಗವಹಿಸ್ತೀವಿ. ಪುಣ್ಯಭೂಮಿ ಹತ್ರನೂ ಹೋಗಿ ಅಲ್ಲೂ ಕೈ ಮುಗಿದ್ ಬರ ಅಂತದ್ದು ಇದೆ. ಆ, ನಮ್ಗಂತೂ ತುಂಬಾ ಸಿಹಿ ಸುದ್ದಿನೇ ಇದು. ಮತ್ತೆ ಕನ್ನಡ ರತ್ನ ನಮ್ಗೆ ಏನು ಕರ್ನಾಟಕ ರತ್ನ ಇದೆಯಲ್ಲ, ಅದು ಬೇಗ ಕಾರ್ಯರೂಪಕ್ಕೆ ಬರ್ಬೇಕು. ಅದು ಅನೌನ್ಸು ಮಾಡಿದಾರೆ ನವೆಂಬರ್ ಒಂದನೇ ತಾರೀಕು ಅಂತ. ಅವತ್ತು ಇನ್ನೂ ಸಿಹಿ ಹಂಚಿ ನಾವು ಹ್ಮ್, ಆ, ವಿಜೃಂಭಣೆಯಿಂದ ಆ ಸಂತೋಷ ವ್ಯಕ್ತಪಡಿಸ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ. ನನ್ನ ಹೆಸರು ಎಂ ಬಿ ವಿಜಯಲಕ್ಷ್ಮಿ, ವಿಶ್ವವಿಜಯ ಕನ್ನಡಿಗರ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಮ- ಆ, ವಿಷ್ಣುವರ್ಧನ್ ಸರ್ ಕಟ್ಟ ಅಭಿಮಾನಿ.
ಇವತ್ತು ವಿಶ್ವನಾಥ್ ಬರ್ಡೇ ಇದೆಯಲ್ಲ, ಕಾರ್ಯಕ್ರಮಕ್ಕೆ ಬಂದಿದ್ದೀರಾ?
ಇವತ್ತು ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆ ನಮ್ಮ ಕರೇಶಂದ್ರ ವಾರ್ಡ್ನಲ್ಲಿ ಬನಶಂಕರಿಯ ಎರಡನೇ ಸ್ಟೇಜ್ ಅಲ್ಲಿ ನಮ್ಮೆಲ್ಲರ ನಮ್ಮ ವಿಷ್ಣು ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ, ಕರ್ನಾಟಕ ರತ್ನ ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಆಶ್ರಯದಲ್ಲಿ ಪ್ರತಿ ವರ್ಷವೂ ಕೂಡ ಈ ವರ್ಷವೂ ಕೂಡ ಅವರು ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ವಿಶೇಷವಾಗಿ ಈ ವರ್ಷ ಅವ್ರದ್ದು ಎಪ್ಪತ್ತೈದನೇ ವರ್ಷ ಹಾಗೂ ಕರ್ನಾಟಕ ಸರ್ಕಾರ ಅವರ ಪ್ರತಿಭೆಯನ್ನ ಗುರುತಿಸಿ ಅವರಿಗೆ ಕರ್ನ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನೀಡಿದ್ದಾರೆ. ಅವರು ನಾಗರಹಾವಿಂದ ಹಿಡಿದು ಆತ್ಮ ಅಂತ ಆಪ್ತ ರಕ್ಷದ ಸಿನಿಮಾವರೆಗೂ ಸುಮಾರು ಇನ್ನೂರ ಇಪ್ಪತ್ತು ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. ಇಡೀ ದಕ್ಷಿಣ ಭಾರತದಲ್ಲಿ ಎಲ್ಲಾ ಆ, ಭಾಷೆಯಲ್ಲೂ ಕೂಡ ನಟಿಸಿದ್ದಾರೆ. ಹೆಚ್ಚಾಗಿ ಕನ್ನಡದಲ್ಲಿ ಅವರು ನಟಿಸಿದ್ದಾರೆ. ಅವರು ಅನೇಕ ಅವರ ಪಿಕ್ಚರ್ಗಳು ನಾಗರಹಾವು ಇರ್ಬೋದು, ಒಂಬಿಸಲು ಇರ್ಬೋದು, ಬಂಧನ ಇರ್ಬೋದು, ಕರ್ಣ ಇರ್ಬೋದು, ಹೀಗೆ ಹತ್ತು ಹಲವಾರು ಪಿಕ್ಚರ್ಗಳು ಸಮಾಜ ಮುಖೇನ, ಭಾಷೆಯ ಮುಖೇನ ಅನೇಕ ಅವರು ಮೆಸೇಜ್ಗಳನ್ನ ಅವರ ಪಿಕ್ಚರ್ಗಳಲ್ಲಿ ನಮ್ಗೆ ಕೊಡ್ತಾ ಇದ್ರು. ಅನೇಕ ಅವರಿಗೆ ಫಿಲಿಂ ಫೇರ್ ಪ್ರಶಸ್ತಿಯನ್ನು ಬಂದಿದೆ, ರಾಜ್ಯ ನಂದಿ ಪ್ರಶಸ್ತಿ ಬಂದಿದೆ. ಇದೆಲ್ಲದಕ್ಕೂ ಮೇಲೆ ಒಂದು ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿರೋದು ನಮ್ಗೆ ತುಂಬಾ ಹೆಮ್ಮೆ. ಕನ್ನಡ ಚಿತ್ರರಂಗದಲ್ಲಿ ಅತ್ಯುತ್ತಮದ ನಟ ಅಂದ್ರೆ ವಿಷ್ಣುವರ್ಧನ್ ಅವ್ರಿಗೆ ತಪ್ಪಲಾಗ ತಪ್ಪಾಗ್ಲಾರ್ದು. ಅವರು ಕೂಡ ಅನೇಕ ವರ್ಷಗಳು ಕನ್ನಡ ಚಿತ್ರರಂಗದಲ್ಲಿ ನಟಿಸಿ ಇವತ್ತು ನಮ್ಮೊಡನೆ ಇಲ್ಲ. ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನ ಬಹಳ ಸುಂದರವಾಗಿ, ಅರ್ಥಪೂರ್ಣವಾಗಿ ನಮ್ಮ ಏನ್ ಅಭಿಮಾನಿ ಕರುಣಾಮಯ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದವರು ಇವತ್ತು ವಿಶೇಷವಾಗಿ ಪೂಜೆ ಮಾಡಿ, ಆ ಕೇಕ್ ಅನ್ನು ಕಟ್ ಮಾಡಿ, ಇವತ್ತು ಅನ್ನ ದಾಸೋಹನ ಮಾಡಿ, ಸಂಜೆ ಆ ಒಳ್ಳೆಯ ವಾದ್ಯಗೋಷ್ಠಿ ಕಾರ್ಯಕ್ರಮ ಹಾಗೂ ಇಲ್ಲಿ ಬಡಾವಣೆ ಬಡಾವಣೆಯಲ್ಲಿ ಇರ್ತಕ್ಕಂಥ ಅನೇಕರಿಗೆ ಸನ್ಮಾನ, ಈಗ ಸ ಒಳ್ಳೆಯ ಸಮಾಜಮುಖಿಯ ಕೆಲಸಗಳನ್ನ ಮಾಡಿ ಅರ್ಥಪೂರ್ಣವಾಗಿ ವಿಷ್ಣುವರ್ಧನ್ ಬರ್ತ್ಡೇಯನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ವಿಷ್ಣುವರ್ಧನ್ ಅವರ ಆತ್ಮಕ್ಕೆ ಆ ಶಾಂತಿಯನ್ನ ಸ- ದೇವರು ಇನ್ನೂ ಕ- ಕರುಣಿಸ್ಲಿ. ಅವರ ಮುಂದೆ ಅವರ ನಟನೆ ಮಾಡೋದಂತ ಇನ್ನೂ ಕೂಡ ಚಿರಸ್ಮರಣೀಯವಾಗಿ ಉಳಿಲಿ ಮತ್ತೆ ಮುಂದಿನ ಯುವಕರಿಗೆ ಒಳ್ಳೆ ಮಾರ್ಗದರ್ಶನ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಆ, ಹೇಳಕ್ ಇಷ್ಟಪಡ್ತೀನಿ.
ನನ್ನ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ತುಂಬಾ ಸಂತೋಷ ಆಗ್ತಾ ಇದೆ. ಈ ಭಾಗದಲ್ಲಿ ನಾವು ಪ್ರತಿ ವರ್ಷ ಹುಟ್ಟಿದಹಬ್ಬಕ್ಕೆ ಹಬ್ಬ ಇದಕ್ಕೆ ನಾವು ಪ್ರತಿ ವರ್ಷ ಅನ್ನದಾನ ಮತ್ತೆ ನೇತ್ರದಾನ ಮತ್ತೆ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬರ್ತಾ ಇದ್ವಿ. ಈ ವರ್ಷ ತುಂಬಾ ವಿಶೇಷ ನಮ್ಗೆ. ಯಾಕೆ ವಿಶೇಷ ಅಂದ್ರೆ ಕರ್ನಾಟಕ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳಿಗೆ ಇಷ್ಟಪಡ್ತೀನಿ. ಯಾಕಂದ್ರೆ ಮರಣೋತ್ತರ ಕರ್ನಾಟಕ ಪ್ರಶಸ್ತಿ ಕೊಟ್ಟಿದ್ದಾರೆ ಡಾಕ್ಟರ್ ವಿಷ್ಣುವರ್ಧನ್ ಸರ್ಗೆ, ಅದು ಭಾರಿ ಹೆಮ್ಮೆ ನಮ್ಗೆ. ಈ ಭಾಗದಲ್ಲಿ ನಾವು ನನ್ನ ನಮ್ಮ ಸ್ನೇಹಿತರಾದ ಸೇರಿ ನಾವೆಲ್ಲ ಸೇರಿ ನಾವು ತುಂಬಾ ಅದ್ಭುತ ಆಚರಿಸ್ ಆಚರಿಸ್ತೀವಿ. ನಮ್ಮ ಬೆನ್ನೆಲುಬಾಗಿ ಸನ್ಮಾನ್ಯ ಆರ್ ಅಶೋಕ್ ಅವರು ಹಾಗೂ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರು, ಎ ಎಚ್ ಬಸವರಾಜ್ ಅವರು ಹಾಗೂ ಮತ್ತು ನಮ್ಮ ಲಕ್ಷ್ಮೀ ಲಕ್ಷ್ಮೀಕಾಂತ್ ಅವರು, ಈಗ ಇವರೆಲ್ಲ ನಮ್ಮ ಸಹಕಾರ ತುಂಬಾ ನೀಡ್ತಾ ಇದ್ದಾರೆ. ಅದೇ ರೀತಿ ನಾವು ವರ್ಷ ವರ್ಷ ಮುಂದುವರ್ಸ್ಕೊಂಡ್ ಬರ್ತಾ ಇದೀವಿ. ಈ ಸಾರಿ ಅದ್ದೂರಿಯಾಗಿ ಅನ್ನ ಅನ್ನದಾಸೋಹ ಮಾಡ್ತಾ ಇದೀವಿ. ಬೆಳಗ್ಗೆಯಿಂದ ಮಧ್ಯಾಹ್ನ ಅನ್ನ ಒಂದ್ ಗಂಟೆ ಸ್ಟಾರ್ಟ್ ಆದ್ರೆ ಸಂಜೆ ಗಂಟಲು ನಾವು ಎರಡ್ ಸಾರಿ ಮಾಡ್ತಾ ಇದೀವಿ. ಎಲ್ಲರಿಗೂ ಭಾರಿ ಖುಷಿ ಆಗೈತೆ ನಮ್ಗೆ. ಈ ಭಾಗದಲ್ಲಿ ನಮ್ಮ ಸ್ನೇಹಿತರಾದ ಮಲ್ಲಿಕಾರ್ಜುನ್ ಖರ್ಗೆ, ಮಲ್ಲಿಕಾರ್ಜುನ್ ಮತ್ತೆ ನಮ್ಮ ಸೋಮಶೇಖರ್ ಅವರು, ನಮ್ಮ ಮಂಜುನಾಥ್ ಅವರು, ನಮ್ಮ ಗಣೇಶ್ ಅವರು, ಗುರಪ್ಪ ಅವರವರು, ನಮ್ಮ ಸತೀಶ್ ಅವರು, ನಮ್ಮ ಇದು ಮುಂದೆ ಎಲ್ಲ ನನ್ನ ಸ್ನೇಹಿತರು, ನನ್ನ ಸಹೋದರಗಳು ಎಲ್ಲರೂ ನನಗೆ ಕೈ ಜೋಡಿಸಿ ನೀವು ಮಾಡಿ ನಾಯಕರ ಅಂತ ಮುಂದಿಂತೆ ನಮ್ಮ ಎಲ್ಲ ಸೈ ಸಪೋರ್ಟ್ ನಿಂತವ್ರೆ. ನನ್ನ ಕೈಲಾದಷ್ಟು ನಾನು ಪ್ರತಿ ವರ್ಷ ಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ. ಯಾಕಂದ್ರೆ ಸಾಹೇಬ್ರು ಹೋಗಿದ್ದ ದಾರಿಲಿ ನಾವು ಅವ್ರನ್ನ ನಡಿಬೇಕಂತ ಭಾರಿ ಆಸೆ ಪಡ್ತಾ ಇದೀವಿ. ಹಾಗಾಗಿ ಪ್ರತಿ ವರ್ಷನೂ ನಾವು ಒಳ್ಳೆ ಒಳ್ಳೆ ಕಾರ್ಯಕ್ರಮ, ಜನಮಂಚನ ಕಾರ್ಯಕ್ರಮ ಅಂತ ಅವ್ರ ರಾಷ್ಟ್ರದಲ್ಲಿ ಮಾಡ್ಕೊಂಡ್ ಬರ್ತಾ ಇದೀವಿ.
ನಮ್ಮ ಪರಿಚಯ ಮಾಡಿ.
ನಾನು ರಾಜ್ಯಾಧ್ಯಕ್ಷ ಕರುಣಾಮಯಿ ಡಾಕ್ಟರ್ ವಿಶ್ವನಾಥ ರಾಜ್ಯಾಧ್ಯಕ್ಷ ರಾಜೇಶ್ ಎಂ ಅಂತೇಳಿ. ನಾನು
ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಅಮೃತ ಮಹೋತ್ಸವ ನಡೀತಾ ಇದೆ, ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ. ಎಪ್ಪತ್ತೈದು ಡೈಮಂಡ್
ಎಪ್ಪತ್ತೈದು
ಡೈಮಂಡ್ ಡೈಮಂಡ್ ಜುಬ್ಲಿ ತುಂಬಾನೇ ನಮ್ಮ ಆ, ಕರುಣಾಮಯಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಕೆ ಆರ್ ರೋಡ್. ಆ ಇಷ್ಟು ವರ್ಷ ನಾವೇನು ಮಾಮೂಲಿ ಮಾಡ್ಕೊಂಡ್ಬಂದು ಎಪ್ಪತ್ತೈದು ನಮ್ಗೆ ವಿಶೇಷ. ಎಪ್ಪತ್ತೈದರ ಸಡಗರ ನಿಮ್ಗೆ ಗೊತ್ತಲ್ಲ, ಬೆಳಗಿಂದ ಆ, ಅಭಿಮಾನಿಗಳು ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋದು, ಇದ್ರ ಜೊತೆ ಅನ್ನದಾನ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬಾ ಜನ ಸೇರ್ತಾ ಇರೋದು ತುಂಬಾನೇ ಖುಷಿ ವಿಚಾರ. ಆ, ಇಷ್ಟು ವರ್ಷ ಆದ್ರೂ ಅಣ್ಣವರ ಅಭಿಮಾನಿಗಳು, ನಮ್ಮ ದಾದಾವ್ರ ಅಭಿಮಾನಿಗಳು ಎಷ್ಟು ಜನ ಇನ್ನ ಈಗ ಹುಟ್ಟಿರೋ ಮಕ್ಕಳು ಕೂಡ ಇನ್ನ ಮತ್ತೆ ಮ- ಅವ್ರ ಅಭಿಮಾನಿಗಳು ಆಗ್ತಾ ಇದಾರೆ ಅಂದ್ರೆ ಅವರ ನಡತೆ, ಅವ್ರ ನುಡಿ, ಅವರ ಘನತೆ, ಗೌರವ ಎಷ್ಟಿದೆ ಅನ್ನೋದು ಇವಾಗಿನ ಜನರೇಷನ್ ಮಕ್ಕಳಿಗೂ ಗೊತ್ತಾಗ್ತದೆ. ಅಂದ್ರೆ ಅದು ನಮ್ಗೆ ಹೆಮ್ಮೆ ವಿಚಾರ. ನಾವೊಬ್ರು ದಾದಾ ಅಭಿಮಾನಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಪಡ್ತೀವಿ, ಅದೊಂದು ತುಂಬಾನೇ ಖುಷಿ ವಿಚಾರ. ಅವರ ಹೆಸರಲ್ಲಿ ಇವತ್ತು ಅನ್ನದಾನ ಮಾಡ್ತಾ ಇದೀವಿ, ಸಂಜೆ ಆರ್ಕೆಸ್ಟ್ರಾ ಇಟ್ಕೊಂಡಿದೀವಿ, ಮ್ಯೂಸಿಕ್ ಪ್ರೋಗ್ರಾಮ್ ಇದೆ. ಮತ್ತೆ ನಮ್ಮ ಇವರು ವಿರೋಧ ಪಕ್ಷ ನಾಯಕರು ಬರ್ತಾ ಇದಾರೆ, ಸನ್ಮಾನ ಕಾರ್ಯಕ್ರಮ ಅವರು ಪಾಲ್ಗೊಳ್ತಾ ಇದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಪಾಲ್ಗೊಳ್ತಾ ಇದಾರೆ. ಈ ವಿಚಾರದಲ್ಲಿ ಹೆಮ್ಮೆ ಪಡೋಂತ ವಿಚಾರ, ನಾವು ಅವ್ರ ಅಭಿಮಾನಿಗಳಕ್ಕಿಂತ ಹೆಚ್ಚಿನ ಹೆಮ್ಮೆ ಪಡ್ತೀವಿ. ಎಲ್ಲಾರ್ಗು ಚೆನ್ನಾಗಿರ್ಲಿ ಅಂತ ಅವ್ರು ಹಾರೈಸಿದ್ರು. ಅವರು ಆ ಎಲ್ಲಾರನ್ನ ಹಾರೈಸ್ಕೊಂಡು ಅವರು ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅದನ್ನ ಹೇಳಕ್ ಇಷ್ಟಪಡ್ತೀನಿ.
ಸ್ವಲ್ಪ ಪರಿಚಯ ಮಾಡ್ಬಿಡಿ.
ನಾವು ನಮ್ಮ ಕರುಣಾಮಯಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಖಜಾಂಜಿ, ಕೆ ಆರ್ ರೋಡು ಇಲ್ಲೇ.
ಹಾ, ತಮ್ಮ ಹೆಸರು sir?
Somashekar B V, Surya scale ಮಾಲೀಕ.
ಖಜಾಂಚಿ ಅಂದ್ರೆ ನಮ್ಗೆ.